ವೀಕ್ಷಕರೇ ನಮಸ್ಕಾರ. ಇಂದಿನ ಶ್ರಾವಣ ಮಾಸದ ವಚನ ಶ್ರಾವಣ ಸಂಚಿಕೆಗೆ ಸ್ವಾಗತ. ಕಳೆದ ಹಿಂದಿನ ದಿನ ನಮ್ಮ ಪ್ರಾಚಾರ್ಯರಾದ ಶರಣಬಸವ ಡಾಣಿ ಅವರು ಮಾದಾರ ಚೆನ್ನಯ್ಯ ಅವರ ಕುರಿತು ಸಂಕ್ಷಿಪ್ತ ವಚನಗಳನ್ನು ಮತ್ತು ಅವರ ಕಿರುಪರಿಚಯವನ್ನು ತಿಳಿಸಿಕೊಟ್ರು. ಇಂದಿನ ಸಂಚಿಕೆಯಲ್ಲಿ ಬಸವಾದಿ ಶರಣರಲ್ಲಿ ಮತ್ತು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದ ನಿಜಸುಖಿ ಹಡಪದ ಅಪ್ಪಣ್ಣನವರ ಕುರಿತು ಅವರ ವಚನಗಳ ವಿಶ್ಲೇಷಣೆ ಮತ್ತು ಅವರ ಸಂಕ್ಷಿಪ್ತ ಪರಿಚಯವನ್ನು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್, ಇಂದಿನ ಸಂಚಿಕೆಗೆ, ಮುಂದುವರೆದ ಸಂಚಿಕೆಗೆ ಸ್ವಾಗತ. ನಿಜಸುಖಿ ಹಡಪದ ಅಪ್ಪಣ್ಣನವರು ಸಮ ಸಮಾಜ ನಿರ್ಮಾಣದಲ್ಲಿ, ಕಲ್ಯಾಣ ಕ್ರಾಂತಿಯಲ್ಲಿ ಅವರು ಪಾಲ್ಗೊಂಡಿದ್ದು, ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಅವರು ಕಲ್ಯಾಣ ಕ್ರಾಂತಿಯಲ್ಲಿ ಭಾಗವಹಿಸಿದ ಕುರಿತು ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ತಿಳಿಸಿಕೊಡಿ ಸರ್.
ಶರಣು ಶರಣಾರ್ಥಿ. ಆತ್ಮೀಯರೇ, ಶರಣತತ್ವ, ಬಸವಣ್ಣನವರ ವೈಚಾರಿಕ ಕ್ರಾಂತಿ, ಅದರ ಹಿನ್ನೆಲೆಯಲ್ಲಿ ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ಮತ್ತೊಬ್ಬ ಪ್ರಮುಖ ಶರಣರಾಗಿರ್ತಕ್ಕಂಥ ನಿಜಶುಕಿ ಶರಣ ಹಡಪದ ಅಪ್ಪಣ್ಣ ಅವರ ಕುರಿತು, ಅವರ ಕೆಲವು ವಚನಗಳ ಕುರಿತು, ಅವರ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ಹಂಚಿಕೊಳ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ಜನ ಶರಣರು ತಮ್ಮ ವಿಶಿಷ್ಟವಾದಂಥ ವ್ಯಕ್ತಿತ್ವ, ವಿಶಿಷ್ಟವಾದಂಥ ಕಾಯಕ, ತಮ್ಮ ಒಂದು ತತ್ವ ಚಿಂತನೆಗಳ ಮೂಲಕ, ವಚನಗಳ ಮೂಲಕ ಕಲ್ಯಾಣ ಕ್ರಾಂತಿಯ ಸಂದರ್ಭ ಮತ್ತು ನಂತರ ಕೂಡ ಅವರ ವಿಚಾರಗಳು ಜನಮಾನಸದಲ್ಲಿ ಇಂದೂ ಕೂಡ ಅವೆ ಅಂತಂದ್ರೆ ಚಿರಂತನವಾಗಿವೆ. ಅಂಥ ಮಹನೀಯರಲ್ಲಿ ಒಬ್ಬರು ನಿಜ ಸುಖಿ ಶರಣ ಹಡಪದ ಅಪ್ಪಣ್ಣನವರು. ಅವರ ವಚನಗಳಲ್ಲಿ ಅತ್ಯಂತ ಮಹೋನ್ನತವಾದಂಥ ವಿಚಾರಗಳನ್ನು ಅವರು ಸಾರಿ ಹೇಳಿದರು. ಹಾಗಾಗಿ ಅವರ ವಚನಗಳಲ್ಲಿ ಒಂದು ವಚನ, ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಬೇಡ, ಇಂದು ಮುಂದು ಆಡಲಿ ಬೇಡ, ಸಂದೇಹಗೊಳ್ಳಲಿ ಬೇಡ, ದ್ವಂದ್ವ ಬುದ್ಧಿಯ ಕಳೆದು ನಿಂದಿರೆ ಬಸವ ಪ್ರಿಯ ಕೂಡಲ ಚನ್ನಬಸವಣ್ಣ. ಹಡಪದ ಅಪ್ಪಣ್ಣನವರ ಈ ನಾಲ್ಕು ಸಾಲುಗಳ ವಚನ ಜೀವನ ಸಾಫಲ್ಯಕ್ಕೆ ಬೇಕಾದ ಪಂಚಸೂತ್ರಗಳು ಇದರಲ್ಲಿವೆ. ನಮ್ಮ ಬದುಕಿಗೇನು ಬೇಕು ಅಂತ ಒಂದು ವಿಚಾರಗಳನ್ನು ಈ ಶರಣರು ಈ ವಚನದಲ್ಲಿ ಅರಿವಿದ್ದಾರೆ. ವಂದನೆಗೆ ನಿಲ್ಲದೆ, ನಿಂದೆಗಂಜಿ ಓಡದೆ, ಇಂದು ಮುಂದು ಆಡದ ದ್ವಂದ್ವ ಬುದ್ಧಿಯನ್ನು ಕಳೆದು ಬಾಳಿದ್ದಾದರೆ ಯಾರೇ ಆದರೂ ಪರಿಪೂರ್ಣ ಮಾನವ ಆಗಬಲ್ಲ ಎಂಬುದು ಈ ವಚನದಲ್ಲಿರುವ ಜೀವನ ದರ್ಶನ. ಇದನ್ನು ನಾವಿವತ್ತು ಅರಿತು ಬಾಳಬೇಕಾಗಿದೆ.
ನಿಜಸುಖಿ ಶರಣ ಹಡಪದ ಅಪ್ಪಣ್ಣ ಇವರ ಅಂಕಿತ ನಾಮ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಸುಮಾರು 200ಕ್ಕಿಂತ ಹೆಚ್ಚು ವಚನಗಳು ನಮಗಿವತ್ತು ಲಭ್ಯ ಇದೆ. ಕಲ್ಯಾಣದಲ್ಲಿ ಬಹುಮುಖ್ಯ ವ್ಯಕ್ತಿಯಾಗಿದ್ದರು. ಬಸವಣ್ಣ ಪ್ರಧಾನಮಂತ್ರಿ ಆಗಿದ್ದರೆ ಆತನ ಅತ್ಯಂತ ಆಪ್ತ ಕಾರ್ಯದರ್ಶಿ ಆಗಿರುವಂಥ ವ್ಯಕ್ತಿ ಹಡಪದ ಅಪ್ಪಣ್ಣವರು. ಅದರಲ್ಲೂ ವಿಶೇಷವಾಗಿ ಬಸವ ಮಾಮನೆಯ ಸದಸ್ಯರಾಗಿ ಬಸವಣ್ಣ ಎಲ್ಲಿರ್ತಾರೆ ಅಲ್ಲಿ ಅಪ್ಪಣ್ಣ ಇರೋರು. ಅಷ್ಟೇ ಅಲ್ಲ, ಡಾಕ್ಟರ್ ಶ್ರೀನಿವಾಸ್ ಕುಲಕರ್ಣಿ ಬರೆಯುತ್ತಾರೆ ಇವರನ್ನು ಕುರಿತು, ಬಸವಣ್ಣನ ಮಹಾಮನೆಯ ಚೈತನ್ಯವಾಗಿ ಉಳಿದ ಬೆಳೆದ ಹಡಪದ ಅಪ್ಪಣ್ಣನವರು ಅನುಭವ ಮಂಟಪದಲ್ಲಿ ಎಲ್ಲ ಶರಣರ ನಡುವಣ ಜೀವಂತ ಕೊಂಡಿಯಾಗಿ ಕೆಲಸ ನಿರ್ವಹಿಸಿದ ಮಹಾಮಹಿಮ. ಮಹಾಮನೆಗೆ ಯಾರೇ ಆಗಮಿಸಲಿ ಅವರಿಗೆ ಮೊದಲು ದರ್ಶನ ಮಾಡುತ್ತಿದ್ದವರು ಈ ಅಪ್ಪಣ್ಣ. ಅನುದಿನವೂ ಬಸವಣ್ಣ ಮೂರ್ತಿವೆತ್ತ ನೆರಳಾಗಿ ಬದುಕಿದ ಅಪ್ಪಣ್ಣ ಬಸವಣ್ಣನ ಐಹಿಕ ಜೀವನದ ಕೊನೆಯ ಕ್ಷಣದಲ್ಲಿ ಕೂಡ ಆತನೊಂದಿಗೆ ಇದ್ರು ಅಂತಂದೇಳಿ ಈ ವಿದ್ವಾಂಸರು ಉಲ್ಲೇಖಿಸ್ತಾರೆ. ಹಾಗಾಗಿ ನಮಗೆ ನಾವು ಬಸವಣ್ಣವರನ್ನ ಯಾರೇ ಶರಣರು ಭೇಟಿಯಾಗಬೇಕಾಗಿತ್ತಂದ್ರೆ ಮೊದಲು ಅವರು ಅಪ್ಪಣ್ಣವರನ್ನ ಭೇಟಿಯಾಗಬೇಕಾಗಿತ್ತು. ಹಾಗಾಗಿ ಅಪ್ಪಣ್ಣವರನ್ನ ಕುರಿತು ನಮಗೆ ಇತಿಹಾಸದಲ್ಲಿ ಇರುವ ವಿವರಗಳಂತಂದ್ರೆ, ಮಸುವಿನಾಳ್ ಗ್ರಾಮದ ಬಾಲಕ ಅಪ್ಪಣ್ಣ, ತದನಂತರ ಕೂಡಲ ಸಂಗಮಕ್ಕೆ ಬಂದ ನಂತರ ರೂಪುಗೊಂಡ ಸಂಗಮೇಶ್ವರದ ಅಪ್ಪಣ್ಣ, ಕಲ್ಯಾಣದಲ್ಲಿ ಬಸವಣ್ಣನವರೊಟ್ಟಿಗೆ ಇದ್ದಂಥ ಅಪ್ಪಣ್ಣ, ಈ ಮೂರು ಹಂತದ ಮಜಲುಗಳು ಇವರ ಜೀವನದಲ್ಲಿ ನಾವು ಕಾಣ್ತೀವಿ. ಈ ಶರಣರು ಪ್ರಾರಂಭಿಕ ಹಂತದಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆದು ವೇದ, ಆಗಮ, ಶಾಸ್ತ್ರ ಇವುಗಳನ್ನು ಕಲಿತು ಉತ್ತಮ ವೇದಶಾಸ್ತ್ರ ಬಲ್ಲಿದರಾದರು. ಅಷ್ಟೇ ಅಲ್ಲ, ವಚನಗಳಿಗೆ ಅವರು ಮುಂದೆ ಆ ವಚನಗಳನ್ನು ಅರ್ಥೈಸುವಾಗ, ವಚನಗಳನ್ನು ರಚನೆ ಮಾಡುವಾಗ ಆ ಹಿನ್ನೆಲೆ ಎದ್ದು ಕಾಣುತ್ತೆ. ಹಾಗಾಗಿ ಇವರು ಬಾಗೇವಾಡಿ ಸಮೀಪ ಇರುವ ಯುವಕ ಬಸವಣ್ಣನ ಒಡನಾಟಕ್ಕೆ ಬಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರೊಂದಿಗೆ ಬೆರೆತು ಅವರ ಪ್ರಭಾವ ಬೀರಿ ಬಸವಣ್ಣನೊಡನೆ ಇವರು ಕೂಡ ಕೂಡಲ ಸಂಗಮಕ್ಕೆ ಬಂದಿರಬೇಕು ಅಂತ ಹೇಳಿ ಶರಣರು ಉಲ್ಲೇಖಿಸ್ತಾರೆ. ಇನ್ನು ನಮಗೆ ಸಂಗಮಕ್ಕೆ ಬಂದ ನಂತರ ಅಪ್ಪಣ್ಣ ಸಂಗಮೇಶ್ವರದ ಅಪ್ಪಣ್ಣ ಅಂತಂದೇಳಿ ಖ್ಯಾತರಾದರು. ಜನಸಮುದಾಯದೊಂದಿಗೆ ಬೆರೆತು ತಮ್ಮ ವಚನಗಳಲ್ಲಿ ವೇದ ಆಗಮ ಕೃತಿಗಳನ್ನು ಉದ್ಧರಿಸಿ ಶಿವಪಾರಮ್ಯ ಸ್ಥಾಪಿಸಲು ಇತರ ಧರ್ಮೀಯರನ್ನ ಅಲ್ಲಿ ಅಂತಂದ್ರೆ ಕುರಿತು ಚಿಂತನ ಮಂಥನ ಮಾಡಿ ಇತರ ಧರ್ಮದ ವೈಶಿಷ್ಟ್ಯಗಳನ್ನು ಕೂಡ ಅವ್ರು ಏನು ಮಾಡಿದರು, ತಮ್ಮ ವಚನಗಳ ಮೂಲಕ ಸಾರಿ ಹೇಳಿದರು. ಅಷ್ಟೇ ಅಲ್ಲ, ನಮಗೆ ಕಲ್ಯಾಣದಲ್ಲಿ ತದನಂತರ ಕೂಡಲ ಸಂಗಮದಿಂದ ಕಲ್ಯಾಣದಲ್ಲಿ ಮಹಾಮನೆಯಲ್ಲಿ ಬಸವಣ್ಣವರ ಆಪ್ತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಅವರು ಪ್ರಸಿದ್ಧರಾದರು.
ಅಲ್ಲಿರುವಾಗ ಕಾಯಕದಲ್ಲಿ ಶ್ರದ್ಧೆ, ದಾಸೋಹದಲ್ಲಿ ವಿನಿತ ಭಾವ, ಏಕದೇವೋಪಾಸನೆ, ಆತ್ಮವಿಕಾಸದಲ್ಲಿ ಅಚಲ ವಿಶ್ವಾಸ, ಸಾಧನೆ, ಸಮಾನತೆಯಲ್ಲಿ ನಂಬಿಕೆ, ಅನುಭವ ಮಂಟಪದ ಸಂಘಟನೆಯಲ್ಲಿ ವಿಶೇಷವಾದ ಸಂಘಟನಾ ಕೌಶಲ್ಯ, ಹಿಡಿದದ್ದು ಕೊನೆಯವರೆಗೂ ಸಾಧಿಸುವ ಛಲ ಇವರ ವೈಶಿಷ್ಟ್ಯವಾಗಿತ್ತು. ಒಂದು ತತ್ವಕ್ಕಾಗಿ ಸರ್ವ ತ್ಯಾಗಕ್ಕೂ ಸಿದ್ಧ ಎಂಬ ಮನೋಭಾವ ಇವರಲ್ಲಿ ಕಂಡುಬರುತ್ತಿತ್ತು. ಆದ್ದರಿಂದ ಶರಣರ ತತ್ವ ನುಡಿದಂತೆ ನಡೆಯುವುದು, ಇದನ್ನು ವಿಶೇಷವಾಗಿ ನಿಜಸುಖಿ ಹಡಪದ ಅಪ್ಪಣ್ಣವರು ತಮ್ಮ ಬದುಕಿನಲ್ಲಿ ಅವರು ಅಳವಡಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು, ಮಡಿವಾಳ ಮಾಚಿದೇವರು, ಅಂಬಿಗರ ಚೌಡಯ್ಯ, ಶಿವಯೋಗಿ ಸಿದ್ದರಾಮ ಇನ್ನೂ ಮುಂತಾದ ಶರಣರೊಂದಿಗಿನ ಒಡನಾಟ ಇವರ ವ್ಯಕ್ತಿತ್ವಕ್ಕೆ ಪುಟಕ್ಕಿಟ್ಟ ಚಿನ್ನವನ್ನಾಗಿಸಿತು. ಅಷ್ಟೇ ಅಲ್ಲ, ಇವರೊಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ಅಲ್ಲಿ ರೂಪ ತಳೆದರು. ಹಾಗಾಗಿ ಅಪ್ಪಣ್ಣವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಅವರು ಬಹಳ ಸರಳವಾಗಿ ಜನಸಾಮಾನ್ಯರಿಗೆ ಈ ವಚನ ಪಚನ ಆಗಬೇಕು, ವಚನದ ವಿಚಾರಗಳು ತಿಳಿಬೇಕು ಅನ್ನೋ ಕಾರಣಕ್ಕಾಗಿ ಅವರು ಒಂದು ಸರಳ ವಚನವನ್ನ ಹೇಳ್ತಾರೆ. ಅವ್ರೇನು ಹೇಳ್ತಾರೆ ಅಂದ್ರೆ, ನಂಬುವುದು ಶರಣನೇ ನಂಬುವುದು, ಕೊಂಬುವುದು ಶರಣರ ಪ್ರಸಾದವನ್ನೇ ಕೊಂಬುವುದು, ಕೊಡುವುದು ಶರಣರಿಗೆ ಕೊಡುವುದು, ಉಡುವುದು ಶರಣರುಟ್ಟ ಮೈಲಿಗೆಯನ್ನೇ ಉಡುವುದು ಎನ್ನುತ್ತಾರೆ. ಇವರ ಈ ವಚನ, ಇವರು ಯಾರನ್ನ ನಂಬಬೇಕು, ಯಾರಿಗೆ ಕೊಡಬೇಕು, ಏನನ್ನ ಕೊಳ್ಳಬೇಕು ಎಂಬ ಪ್ರಶ್ನೆಗೆ ಮಾರ್ಮಿಕವಾಗಿ ಅವರು ಉತ್ತರಿಸ್ತಾರೆ. ಹಾಗಾಗಿ ಇವರು ವಿಶಿಷ್ಟ ಶರಣರಾಗಿ ಮೂಡಿಬಂದು ತಮ್ಮ ವಚನಗಳ ಮೂಲಕ ಸರಳವಾದಂಥ ವಿಚಾರವನ್ನ, ಶರಣ ತತ್ವವನ್ನ ಅವರು ಜಗತ್ತಿಗೆ ಸಾರಿ ಹೇಳಿದರು. ಇನ್ನು ಈ ವ್ಯಕ್ತಿತ್ವಕ್ಕೆ ಪೂರಕವಾಗಿ ಅನೇಕ ಜನ ಶರಣರು ಇವರನ್ನ ತಮ್ಮ ಒಂದು ಇವರ ವ್ಯಕ್ತಿತ್ವವನ್ನ ತಾವು ಕಂಡಂತೆ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಅಲ್ಲಮ ಪ್ರಭುಗಳು ಹೇಳುವಂತೆ, ಅಮಳೋಕ್ಯವಾದ ನಿಜದ ನಿಲವ ಗುಹೇಶ್ವರನ ಶರಣ ಸಂಗಮೇಶ್ವರದ ಅಪ್ಪಣ್ಣನು ಅಂತೇಳಿ ಇವರ ವ್ಯಕ್ತಿತ್ವವನ್ನು ಅವರು ಅಲ್ಲಮ ಪ್ರಭುಗಳು ಕೊಂಡಾಡ್ತಾರೆ. ಇನ್ನು ಮತ್ತೊಬ್ಬ ಶರಣ ಸಿದ್ದರಾಮ ಶಿವಯೋಗಿಗಳು, ಅವರು ಹಡಪದ ಅಪ್ಪಣ್ಣನವರ ಬಗ್ಗೆ ಎಷ್ಟು ಪ್ರೀತಿಪೂರ್ವಕವಾಗಿ ಒಂದು ಮಾತನ್ನು ಹೇಳ್ತಾರಂದ್ರೆ, ಎನ್ನ ಸ್ತೋತ್ರದಲ್ಲಿ ಯಕಾರವಾಗಿದ್ದಾತ ಹಡಪದ ಅಪ್ಪಣ್ಣ. ಹೀಗೆ ಓಂ ನಮ ಶಿವಾಯ ಎಂಬ ಮಂತ್ರದಲ್ಲಿ ಯ ಮಂತ್ರ ಪುರುಷನನ್ನಾಗಿ ಅಪ್ಪಣ್ಣನನ್ನ ಅವರು ಸ್ಮರಿಸಿದ್ದಾರೆ. ಹೀಗಾಗಿ ನಮಗೆ ಶರಣರು ಆತನ ಘನ ವ್ಯಕ್ತಿತ್ವಕ್ಕೆ ಪೂರಕವಾದಂಥ ಮಾತುಗಳನ್ನು ಇಲ್ಲಿ ಉಲ್ಲೇಖಿಸಿರುವಂಥದ್ದನ್ನು ಕಾಣ್ತೀವಿ. ಇನ್ನು ಮತ್ತೊಬ್ಬರು ಮರುಳಶಂಕರ ದೇವರು ಇವರ ವ್ಯಕ್ತಿತ್ವವನ್ನು ಕುರಿತು ಹೇಳಿದಂಥ ಮಾತು.
ಎನ್ನ ಮಹಾತ್ಮನ ಮನದ ಚೇತನವಯ್ಯ ನಿಜ ಸುಖಿ ಅಪ್ಪಣ್ಣನು ಎಂದು ಅಪ್ಪಣ್ಣನವರನ್ನ ಅವರು ಕೊಂಡಾಡಿದ್ದಾರೆ. ಇನ್ನು ನಮಗೆ ಮತ್ತೊಬ್ಬ ಶರಣರು ಅಂಗಸೋಂಕಿನ ಲಿಂಗ ತಂದೆಗಳು, ಅವ್ರು ಹೇಳ್ತಾರೆ, ಎನ್ನ ಪ್ರಾಣದ ಪರಿಣಾಮವೇ ಹಡಪದ ಅಪ್ಪಣ್ಣನವರು ಎನ್ನುತ್ತಾರೆ. ಹೀಗಾಗಿ ಇವ್ರ ಬಗ್ಗೆ ಆ ಬಹಳಷ್ಟು ಯಂತ್ರ ಹೊಗಳಿಕೆಯ ಮಾತುಗಳನ್ನು ಶರಣರು ಆ ಕಾಲದಲ್ಲಿ ಹೇಳಿರುವಂಥದ್ದನ್ನು ಕಾಣ್ತೀವಿ. ಹಾಗೆಯೇ ಇವ್ರ ಬಗ್ಗೆ ಹೇಳಿದಂಥ ಮತ್ತೊಬ್ಬ ಶರಣರು ಅಮುಗೆ ದೇವಯ್ಯಗಳು, ಅವ್ರು ಹೇಳ್ತಾರೆ, ಎನ್ನ ಪುಣ್ಯದ ಪುಂಜವೇ ಹಡಪದ ಅಪ್ಪಣ್ಣನವರು ಎಂದು ಅವರು ಉಲ್ಲೇಖಿಸ್ತಾರೆ. ಇನ್ನು ನಮಗೆ ಮತ್ತೊಬ್ಬ ಶರಣ ಆವಿನಾಳ ಕಲ್ಲಯ್ಯ, ಎನ್ನ ಪಶ್ಚಿಮದಲ್ಲಿ ಸ್ವಾಯತ್ತವಾದನಯ್ಯ ಹಡಪದ ಅಪ್ಪಣ್ಣನು. ಈ ಎಲ್ಲ ಅಭಿಪ್ರಾಯಗಳು ಅಪ್ಪಣ್ಣ ಎಂಥ ಘನ ವ್ಯಕ್ತಿತ್ವ ಉಳ್ಳಂತವರಾಗಿದ್ರು ಅಂತಂದೇಳಿ ನಮಗೆ ಅದು ಮನವರಿಕೆ ಮಾಡಿಕೊಡುತ್ತೆ. ಇನ್ನು ಅಪ್ಪಣ್ಣ ಬರೀ ಶರಣರಷ್ಟೇ ಆಗಿರಲಿಲ್ಲ, ಸರಳ ಸಜ್ಜನ ವ್ಯಕ್ತಿಯಾಗಿದ್ದರು. ಅಷ್ಟೇ ಅಲ್ಲ, ಬಸವಣ್ಣವರ ಆಪ್ತರಾಗಿದ್ದರು ಕೂಡ, ಬಸವಣ್ಣನ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಇವರಿದ್ರೂ ಕೂಡ ಅಪ್ಪಣ್ಣ ಅವರಂತ್ರ ಬಲಿಷ್ಠ ವ್ಯಕ್ತಿಯಾಗಿ ಬೆಳೆದರು. ಅಷ್ಟೇ ಅಲ್ಲ, ಮುಂದೆ ಕುದುರೆ ಸವಾರಿ ಪರಿಣಿತರಾಗಿದ್ದರು, ಅಂಗಸಂಸ್ಥಕ್ಕೆ ಪ್ರಸಿದ್ಧರಾಗಿದ್ದರು, ಸ್ವಾಮಿ ನಿಷ್ಠರಾಗಿದ್ದರು, ಆದರ್ಶ ಸಂಪರ್ಕಾಧಿಕಾರಿಯಾಗಿದ್ದರು, ಅಪ್ರತಿಮ ಜಂಗಮ ಪ್ರೇಮಿಯಾಗಿದ್ದರು, ಆಧ್ಯಾತ್ಮಿಕ ಜೀವಿಯಾಗಿದ್ದರು, ಅನಗ್ಯ ರತ್ನ ಅಪ್ಪಣ್ಣವರಾಗಿದ್ದರು. ಹಾಗಾಗಿ ಇವ್ರ ಬಗ್ಗೆ ನಮಗೆ ಬೇಕಾದಷ್ಟು ಶಾಸನಗಳಲ್ಲಿ ಉಲ್ಲೇಖ ಇದೆ, ಅವ್ರ ಬಗ್ಗೆ ಅಂದ್ರೆ ಅನೇಕ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇವರು ಶಾಲಿವಾಹನ ಶಕೆ 1134ರಲ್ಲಿ ಅವರಂತರ ಜನಿಸಿದರು ರವಿವಾರದಂದು ಅಂತೇಳಿ ಉಲ್ಲೇಖಿಸಲಾಗಿದೆ.